ನೋಡಿ, ಇದು ಬಟಾಣಿಯಿಂದ ಮಾಡಿದ ಕರಿದೆಲೆ ಇರುವಂತಹ ತಿಂಡಿ. ಶಬ್ದ ಗೊತ್ತಾಗ್ತಾ ಇದೆಯಾ? ಗರಿ ಗರಿ ಚೆನ್ನಾಗಿ ಬರುತ್ತೆ. ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. poornashri srushtiಗೆ ಸ್ವಾಗತ. ನಾನು ಒಂದು ಕಪ್ ಬಟಾಣಿನ ಇದಕ್ಕೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮೆತ್ತಗಾಗಿದೆ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರ್ಧ ಬಟ್ಲಷ್ಟು ಅವಲಕ್ಕಿನ ಹಾಕ್ಕೊಂಡು ಡ್ರೈಯಾಗಿ ಪುಡಿ ಮಾಡ್ಕೊಳ್ತೀನಿ. ಇನ್ನು ಅವಲಕ್ಕಿ ಪುಡಿನ ತೊಳೆದು ನೀರನ್ನೆಲ್ಲ ಬಗ್ಗಿಸಿ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲೆಗೆ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ, ಮತ್ತು ಹಸಿಮೆಣಸಿನ್ಕಾಯಿ, ಸಣ್ಣಗೆ ಹೆಚ್ಚಿರುವಂಥ ಶುಂಠಿ ಮತ್ತು ಎಳ್ಳು ಇಷ್ಟನ್ನು ಹಾಕ್ಕೊಂಡು ಇವಾಗ ಒಂದು ಬಟ್ಲಷ್ಟು ಇದನ್ನು ಒಂದು ಸ್ವಲ್ಪ ಕಲಿಸ್ಕೊಳ್ಳೋಣ. ಒಂದು ಬಟ್ಲಷ್ಟು ಚಿರೋಟಿ ರವೆ ಇದಕ್ಕೆ ಹಾಕ್ಕೊಳ್ಳೋಣ. ಸುಮ್ಮನೆ ಒಂದ್ಸಲಿ ಕಲಿಸ್ಬೇಕಷ್ಟೆ. ಒಂದ್ಸಲಿ ಕಲಿಸ್ಬಿಟ್ಟು ಎರಡು ಬಟ್ಲಷ್ಟು ನೀರು ಮತ್ತು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಒಂದ್ಸಲಿ ಕಲಸಾಯ್ತಷ್ಟೇ, ತುಂಬ ಹುರಿಯೋಕೆ ಹೋಗಬಾರ್ದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಉರಿ ಜಾಸ್ತಿ ಮಾಡ್ಕೊಳ್ಳೋಣ. ಉಪ್ಪನ್ನು ಹಾಕ್ಕೊಳ್ಳೋಣ. ಗಂಟಾಗದೇ ಇರೋಂಗೆ ಚೆನ್ನಾಗಿ ಸ್ವಲ್ಪ ಉರಿ ಜಾಸ್ತಿ ಮಾಡ್ತೀನಿ. ಇದನ್ನು ಗಂಟಾಗದೇ ಇರೋಂಗೆ ಬೇಗ ಬೇಗ ಕಲಿಸ್ಬೇಕು. ನೀರಿಗೆ ರವೆ ಹಾಕಿದ್ರೆ ಗಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ರವೆನ ಎಣ್ಣೆಲಿ ಒಂದು ಸ್ವಲ್ಪ ಬಿಸಿ ಮಾಡೋದಕ್ಕೆ ಸುಲಭವಾಗಿ ಗಂಟಿಲ್ದಲೇ ಆಗುತ್ತೆ ಇದು. ಇದಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇದು ಗಟ್ಟಿಯಾಗಲಿ. ಆಗಿದೆ. ಈಗ ಕಲಿಸ್ಬಿಟ್ಟು ಚೆನ್ನಾಗಿ ಒಂದು ತಟ್ಟೆಯನ್ನು ಮುಚ್ಚಿಡೋಣ. ನೋಡಿ, ನಾನು ಖಾರ ಬಿಸ್ಕೆಟ್ ತೊಗೊಂಡಿದ್ದೀನಿ. ಇದ್ರ ಬದಲು ನೀವು ಮಿಕ್ಸ್ಚರ್ ಅಥವಾ ಖಾರ ಶವೆ ಇರುತ್ತಲ್ಲ, ಅದನ್ನು ತೊಗೋಬಹುದು. ನಾನು ಕರ್ದಿದ್ದು ಬೇಡ ಅಂತಂದ್ಬಿಟ್ಟು ಇದನ್ನು ತಗೊಳ್ತಾ ಇದ್ದೀನಿ. ಕೈಯಲ್ಲೇ ಬೇಕಾದರೆ ಪುಡಿ ಮಾಡಬಹುದು ಇದನ್ನು. ಈಗ ಒಂದು ಮಿಕ್ಸರ್ಗೆ ನಾವು ಬಟಾಣಿ ಬೇಯಿಸಿಟ್ಕೊಂಡಿದ್ವಲ್ಲ ಅದು, ಮತ್ತು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಬಿಸ್ಕೆಟಲ್ಲಿ ಉಪ್ಪು ಖಾರ ಎಲ್ಲ ಇರುತ್ತೆ. ಮತ್ತು ಅವಲಕ್ಕಿ ನಾವು ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಸುತ್ತು ಮಿಕ್ಸಿಗೆ ತರ್ತರಿಯಾಗಿ ಹಾಕ್ಕೊಳ್ಳೋಣ. ಆಗಿದೆ. ಇದಕ್ಕೆ ಬ್ರೆಡ್ ಕೂಡ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡೋಣ. ಹಿಡಿಸಿದ್ರೆ ಬೇಕು ಅನ್ಸೋರು ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ ಪುಡಿ ಹಾಕ್ಕೋಬಹುದು. ನಾನು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಈ ಥರ ಗಟ್ಟಿಯಾಗೇ ಇರಬೇಕು. ತೇವ ಜಾಸ್ತಿ ಆದರೆ ಮೇಲಿಂದು ಗರಿ ಬರಲ್ಲ, ಮೆತ್ತಗಾಗ್ಬಿಡುತ್ತೆ. ಈ ಥರ ಉಂಡೆ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಚಿಕ್ಕ ನಿಂಬೆಹಣ್ಣಿನ ಗಾತ್ರ ಈ ಥರ ಮಾಡಿ ಹಾಕ್ಕೋಬೇಕೆಲ್ಲನೂ.
ಸ್ವಲ್ಪ ಚಾಟ್ ಮಸಾಲೆನೂ ಹಾಕ್ಕೊಂಡಿದ್ದೀನಿ, ತೋರ್ಸೋಕ್ಕಾಗಲಿಲ್ಲ. ಬೇಯಿಸ್ಕೊಂಡು ರವೆನ ಅದನ್ನು ಕೂಡ ಆ ಉಂಡೆ ಬಟಾಣಿದು ಎಷ್ಟಿದೆಯೋ ಅಷ್ಟೇ ಇದನ್ನು ಕೂಡ ಉಂಡೆ ಮಾಡ್ಕೋಬೇಕು. ಆದರೆ ದಪ್ಪ ಮಾತ್ರ ಡಬ್ಬಲ್ ಇರಬೇಕು. ಆ ಥರ ಎಲ್ಲ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಉಂಡೆಗಳನ್ನ ಮಾಡ್ಕೊಂಡಿದ್ದೀವಲ್ವ, ಈ ಥರ ಚಪ್ಪಟೆ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡೆ ಉಂಡೆನೂ ಮಾಡ್ಕೋಬೋದು. ಇಷ್ಟು ಮಾಡಿಕೊಂಡು ಇದರೊಳಗಡೆ ಉಂಡೆ ಇಟ್ಬಿಟ್ಟು ನಾವು ಹೂರಣ ಹುದುಕ್ತೀವಲ್ವ, ಆ ಥರ ಇದನ್ನೆಲ್ಲ ಎಲ್ಲ ಕಡೆ ಒಂದೇ ಸಮ ಬರೋ ಹಾಗೆ ನಾವು ಉಂಡೆಗಳನ್ನ ಮಾಡಿಟ್ಕೊಳ್ಬೇಕು. ಈ ಥರ ಆಗುತ್ತೆ. ಈ ಥರ ಎಲ್ಲ ಮಾಡಿಟ್ಕೊಳ್ಳೋಣ. ಈಗ ಈಗ ನೋಡಿ, ಈ ಥರ ಉಂಡೆಗಳು ಮಾಡಿದ್ದೀನಿ. ಇದಕ್ಕೆ ನಾವು ಪಡ್ಡೆ ಹೆಂಚಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕರಿಯೋದು ಬೇಡ ಅಂತ, ಕರಿಯಬೇಕು ಕರಿಬೇಕು ಅಂತ ಇಷ್ಟ ಇರೋರು ಇದನ್ನು ಕರೆದುಬಿಟ್ಟೇ ತಿನ್ನಬಹುದು. ಇದು ಕರಿದಲೇ ತಿನ್ನೋಕ್ಕೆ ಎಣ್ಣೆ ಬೇಡ ಅನ್ನೋರಿಗೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಸಣ್ಣ ಉರಿಲಿ ಇದನ್ನು ನಿಧಾನಕ್ಕೆ ಸುಡಬೇಕಾಗತ್ತೆ. ಮತ್ತು ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ ಸುಡಬೇಕು. ಚಮಚದಲ್ಲಿ ಕೂಡ ನಾವು ತಿರುಗ್ ತಿರುಗಿಸ್ಕೋಬಹುದು, ಕೈಯಲ್ಲಿ ತಿರುಗಿಸ್ಲೇಬೇಕಂತ ಏನೂ ಇಲ್ಲ. ಸ್ವಲ್ಪ ರೋಸ್ಟ್ ಆಗಿದೆ ಈಗ, ಚೆನ್ನಾಗಿ ಗರಿ ಗರಿಯಾಗಿ ಆಗಲಿ. ಇವಾಗ ಇದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಿಮ್ಗೆ ಈ ಥರನೂ ಮಾಡೋದು ಕಷ್ಟ ಅಂದರೆ ಇದನ್ನು ಚಪ್ಪಟಿಯಾಗಿ ಬಿಲ್ಲೆ ಥರನೂ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಸುಟ್ಕೋಬೇಕು. ಗೊತ್ತಾಗುತ್ತಾ? ಶಬ್ದ ಗೊತ್ತಾಗ್ತಿದೆಯಲ್ವ? ಆ ಥರ ಗರಿ ಆಗಿರುತ್ತೆ. ಇನ್ನೂ ಬೇಕಾದರೂ ಗರಿ ಮಾಡ್ಕೋಬೋದು. ಸಾಸ್ ಅಥವಾ ಚಟ್ನಿ ಏನು ಬೇಕಾದರೂ ನಂಚ್ಕೊಂಡು ತಿನ್ಬೋದು. ಇನ್ನೂ ಗರಿ ಗರಿಯಾಗಿ ಬೇಕು ಅನ್ನೋರು ಒಂದು ಸ್ವಲ್ಪ ರವೆನಲ್ಲಿ ಈ ಹಿಟ್ಟನ್ನು ಇದು ಇದು ಮೆತ್ತಗಿದ್ರೆ ಮಾತ್ರ ಒಂದು ಸ್ವಲ್ಪ ಗಟ್ಟಿ ಆಗೋ ಹಾಗೆ ಸ್ವಲ್ಪ ರವೆಯಲ್ಲಿ ಹೊರಳಿಸ್ಕೋಬೋದು. ಅಥವಾ ಇನ್ನೊಂದು ಸಲ ಮಾಡೋವಾಗ ಇನ್ನೂ ನೀರನ್ನು ಕಮ್ಮಿಯಾಗಿ ಹಾಕ್ಬೋದು. ಇದು ಗಟ್ಟಿಯಾಗಿದ್ದರೆ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ಇಷ್ಟು ಸಾಕು ಅನ್ನೋರು ಇಷ್ಟಕ್ಕೆ ಬಿಡಬಹುದು.